ಕೆನಡಾದ ಒಟಾವಾದಲ್ಲಿ ಥಿಯೇಟರ್ಗೆ ಬೆಂಕಿ ಹಚ್ಚುವಂಥ ಒಂದು ಪ್ರಯತ್ನ ನಡೆದಿದೆ. ಕೆನಡಾ ಥಿಯೇಟರ್ನಲ್ಲಿ ಭಾರತೀಯ ಚಲನಚಿತ್ರ ಪ್ರದರ್ಶನ ಸ್ಥಗಿತವಾಗಿದೆ. ಇಲ್ಲಿ ಕಾಂತಾರ ಅಧ್ಯಾಯ 1 ಮತ್ತು OG ಪ್ರದರ್ಶನ ರದ್ದು ಮಾಡಿರೋದು ಥಿಯೇಟರ್. ಏನಾಗುತ್ತೆ ನಿಮಗೆ, ಈ ಥರದೊಂದು ಭಯ ಹುಟ್ಟಿಸ್ಬಿಟ್ರೆ ಜನ ಥಿಯೇಟರ್ ಕಡೆನೇ ಬರಲ್ಲ. ನಮ್ಮ ಕನ್ನಡ ಸಿನಿಮಾ, ತೆಲುಗು ಸಿನಿಮಾ ಕೆನಡಾದ ಒಟ್ಟಾವಾದ ಥಿಯೇಟ್ರಲ್ಲಿ ಪ್ರದರ್ಶನ ಆಗ್ತಾ ಇತ್ತು. ಆಗ ಥಿಯೇಟ್ರಿಗೇನೆ ಬೆಂಕಿ ಹಚ್ಚಿಬಿಡ್ಬೇಕು ಅಂತ ಒಂದು ಪ್ರಯತ್ನ ಇಲ್ಲ ಆಗಿದೆ. ಒಂದು ಭಯಭೀತ ವಾತಾವರಣ ಸೃಷ್ಟಿ ಮಾಡೋದು ಆ ಭಾಗದಲ್ಲಿ. ಹಾಗಾಗಿ ಪ್ರದರ್ಶನ ರದ್ದಾಗ್ಬಿಟ್ಟಿದೆ. ಇಲ್ಲಿ ರಿಷಬ್ ಶೆಟ್ಟಿ ಅವರ ಕಾಂತಾರ 1 ಮತ್ತು ಪವನ್ ಕಲ್ಯಾಣ್ ಅವರ OG cinema ಅಲ್ಲಿ ಬಿಡುಗಡೆ ಆಗಿತ್ತು. ಥಿಯೇಟರ್ಗಳ ಮೇಲೆ ದಾಳಿ ಮಾಡಿದ್ದಾರೆ. ಇಲ್ಲಿ ಕೆನಡಾದ ಒಂಟಾರಿಯೋ ಪ್ರಾಂತ್ಯದ ಚಿತ್ರಮಂದಿರಗಳಲ್ಲಿ ಘಟನೆ ಆಗಿದೆ. ಹಲವಾರು ಭಾರತೀಯ ಚಲನಚಿತ್ರಗಳ ಪ್ರದರ್ಶನ ಇತ್ತಲ್ಲ ಅಲ್ಲಿ, ಅದು ರದ್ದು ಮಾಡಿದ್ದಾರೆ. ಸೆಪ್ಟೆಂಬರ್ 25ರಂದು ಬೆಳಗ್ಗೆ 5:20 ಸುಮಾರಿಗೆ ಥಿಯೇಟರ್ಗೆ ಬೆಂಕಿ ಹಾಕಬೇಕು ಅಂತೇಳಿ ಕೆಂಪು ಗ್ಯಾಸ್ ಕ್ಯಾನ್ಗಳನ್ನು ಹೊತ್ಕೊಂಡಿದ್ರು ಇಬ್ಬರು ಅಂತ ಶಂಕಿತರು ಈ ಪ್ರಯತ್ನವನ್ನು ಇಲ್ಲಿ ಮಾಡಿದ್ದಾರೆ. ಬೆಂಕಿ ಥಿಯೇಟರ್ನ ಹೊರಭಾಗದಲ್ಲಿ ಮಾತ್ರ ಆವರಿಸಿಕೊಂಡಿತ್ತು. ಒಂದು ವಾರ ಆದಮೇಲೆ, ಅಂದರೆ ಅಕ್ಟೋಬರ್ 2, ಅಂದರೆ ನಿನ್ನೆ ಎರಡನೇ ದಾಳಿ ಕೂಡ ಆಯಿತು. ಒಬ್ಬ ಶಂಕಿತ ವ್ಯಕ್ತಿ ಹಲವಾರು ಸುತ್ತು ಗುಂಡು ಕೂಡ ಇಲ್ಲಿ ಹಾರಿಸಿದ್ದ. ಬೆಳಗಿನ ಜಾವ 1:50ಕ್ಕೆ ಕಟ್ಟಡದ ಪ್ರವೇಶ ದ್ವಾರದಲ್ಲಿ ಇಂಥ ಒಂದು ದಾಳಿಯಾಗಿತ್ತು. ಹಾಗಾಗಿ ಆ ಭಾಗದಲ್ಲಿ ಚಲನಚಿತ್ರ ಪ್ರದರ್ಶನವನ್ನು ರದ್ದು ಮಾಡಲಾಗಿದೆ.
Nah, bro, come on! Guy. Go the other side, go the other side. Go the other side. What? Go, go, go.